ನಿಮ್ಮ ಯಾವುದೇ ಸಮಸ್ಯೆ ಇರಲಿ, ಆ ಯಮ್ಮನಿಗೆ ಒಂದು ಬೆಲ್ಲದಾರತಿ ಮಾಡಿ, ನಿಮ್ಮ ಎಲ್ಲ ಕಷ್ಟಗಳು ಒಂದೇ ದಿನದಲ್ಲಿ ಮಾಯ ಆಗುತ್ತೆ. ಸೊ ಇಲ್ಲಿ ಆ ಯಮ್ಮನಿಗೆ ಬೆಲ್ಲದಾರತಿನೇ ವಿಶೇಷ. ಸೊ ನೀವು ಯಾವುದೇ ಸಮಸ್ಯೆ ಇದ್ದರೂ ಆ ಯಮ್ಮನಿಗೆ ಆರತಿ ಮಾಡೋದ್ರಿಂದ ನಿಮ್ಮ ಎಲ್ಲ ಕಷ್ಟಗಳು ಮಾಯ. ದೇವಸ್ಥಾನಕ್ಕೆ ಬರಬೇಕಂದ್ರೆ ಫಸ್ಟು ನಿಮ್ಮ ಕರ್ಮ ಕಳೆದಿರ್ಬೇಕು. ನಿಮ್ಮ ಕರ್ಮ ಕಳೆದಿದ್ರೆ ಮಾತ್ರನೇ ನೀವು ಈ ದೇವಸ್ಥಾನಕ್ಕೆ ಬರೋಕ್ಕೆ ಸಾಧ್ಯ. ನಿಮ್ಮ ಕೈಲಿ ಬರೋದಕ್ಕಾಗಲಿಲ್ವಾ, ನೀವು ಮನೆಯಲ್ಲಿ 1 ರೂಪಾಯಿ ಹರಕೆ ಕಟ್ಟಿ, ಶ್ರೀ ಅನ್ನಪೂರ್ಣೇಶ್ವರಿ ದೇವಿನ ತಿಳ್ಕೊಂಡು, attivatta ಅನ್ನಪೂರ್ಣೇಶ್ವರಿ ದೇವಿ ಅಂತ ತಿಳ್ಕೊಂಡು 1 ರೂಪಾಯಿ ಹರಕೆ ಕಟ್ಟಿ, ನಿಮಗೆ ಎಲ್ಲ ಸಮಸ್ಯೆಗೂ ಆ ಯಮ್ಮ ದಾರಿ ಕೊಡ್ತಾಳೆ. ನಿಮಗೆ ಈ ದೇವಸ್ಥಾನಕ್ಕೆ ಬರೋಕೆ ಆ ಯಮ್ಮ ದಾರಿ ಕೊಡ್ತಾಳೆ. ಈ ದೇವಸ್ಥಾನದಲ್ಲಿ ವಿಶೇಷ ಅಂದರೆ ಮಂಗಳವಾರ ರಾಹುಕಾಲ, ಭಾನುವಾರ ರಾಹುಕಾಲ, ಶುಕ್ರವಾರ ರಾಹುಕಾಲ ದಿನ ನೀವು ಅಮಾವಾಸ್ಯೆ ಹುಣ್ಣಿಮೆ ಬೆಳಗ್ಗೆಯಿಂದ ಸಾಯಂಕಾಲ, ಬೆಳಗ್ಗೆ 9ರಿಂದ ಸಂಜೆ 6 ತನಕ ನೀವು ಈ ದೇವಸ್ಥಾನಕ್ಕೆ ಬರ್ಬೋದು. ವಿಶೇಷವಾಗಿ ಅಮ್ಮನಿಗೆ ಬೆಲ್ಲದಾರತಿ ಬೆಳಗೋದಕ್ಕೆ ಈ 5 ದಿನ ಪ್ರಶಸ್ತವಾಗಿರುತ್ತೆ. ಅನ್ನಪೂರ್ಣೇಶ್ವರಿ ದೇವಸ್ಥಾನದಲ್ಲಿ ಅನ್ನದಾನ ಮಾಡೋದೇ ಶ್ರೇಷ್ಠ. ಈ ಕ್ಷೇತ್ರದಲ್ಲಿ ನಿಮ್ಮದು ಏನೇ ಸಮಸ್ಯೆ ಇರಲಿ, ನೀವು ಅನ್ನದಾನ ಮಾಡೋದ್ರಿಂದ ನಿಮ್ಮ ಆರೋಗ್ಯ ಸಮಸ್ಯೆ ಇರ್ಬೋದು, ನಿಮ್ಗೆ ಯಾವುದೇ ಆರ್ಥಿಕ ಸಮಸ್ಯೆ ಇರ್ಬೋದು, ಇವೆಲ್ಲದರಿಂದನೂ ನೀವು ಮುಕ್ತಿ ಪಡಿತೀರಿ. ಇಲ್ಲಿ ಅಮಾವಾಸ್ಯೆಯಲ್ಲಿ ಬಗಳಾಂಬಿಕಾ ಹೋಮ ಇರುತ್ತೆ. ಈ ಹೋಮ ಮಾಡಿಸೋದ್ರಿಂದ ನಿಮಗೆ ಶತ್ರು ಕಾಟ ಇರ್ಬೋದು, ಕೋರ್ಟ್ ಕಚೇರಿ ಕೆಲಸ ಇರ್ಬೋದು, ವಿದ್ಯಾಭ್ಯಾಸದಲ್ಲಿ ಏನಾದರೂ ಹಿನ್ನಡೆ ಇರ್ಬೋದು, ಯಾವುದನ್ನ ರಾಹುದೋಷ, ಸರ್ಪದೋಷ, ಕುಜದೋಷ, ಎಲ್ಲ ದೋಷಗಳಿಂದ ಅವರಿಗೆ ಮುಕ್ತಿ ಸಿಗುತ್ತೆ. ಆರ್ಥಿಕವಾಗಿ ಅವ್ರು ಹಿಂದುಳಿದಿದ್ರೆ ಅಭಿವೃದ್ಧಿ ಆಗ್ತಾರೆ. ಬಿಸ್ನೆಸ್ಸಲ್ಲಿ ಏನಾದರೂ ಲಾಸ್ ಆಗಿದ್ದರೆ ಅವರು ಇಂಪ್ರೂವ್ಮೆಂಟ್ ಆಗ್ತಾರೆ. ಈ ಬಗಳಾಂಬಿಕಾ ಹೋಮ ಮಾಡಿಸೋದ್ರಿಂದ ಅವರಿಗೆ ಎಲ್ಲ ಸಮಸ್ಯೆಗಳಿಂದ ಮುಕ್ತಿ ಸಿಗುತ್ತೆ. ಮತ್ತು ಅಮಾವಾಸ್ಯೆ ಹೋಮದ್ದು ವಿಶೇಷ ಇದಾಯಿತು. ಹುಣ್ಣಿಮೆ ಹೋಮದಲ್ಲಿ ನಾವು ರಾಜಶ್ಯಾಮಲ ಹೋಮ ಅಂತ ಮಾಡ್ತೀವಿ. ಇಲ್ಲಿ ರಾಜಶ್ಯಾಮಲ ಹೋಮದಲ್ಲಿ ನೀವು 100 ಜನದಲ್ಲಿ ಒಬ್ಬರು ಎತ್ತಿ ಕಾಣಬೇಕು ಅಂತಂದರೆ, ನೀವು ಎಲ್ಲ ಅಭಿವೃದ್ಧಿ ಆಗಬೇಕು ಅಂದರೆ, ನಾವು ಉನ್ನತ ಮಟ್ಟಕ್ಕೆ ಹೋಗಬೇಕು ಅಂದರೆ, ರಾಜಕೀಯದಲ್ಲಿರ್ಬೋದು, ಖಾಸಗಿ ಕ್ಷೇತ್ರದಲ್ಲಿರ್ಬೋದು, ನಾವು ಉನ್ನತ ಸ್ಥಾನಕ್ಕೆ ಹೋಗ್ಬೇಕಂದ್ರೆ ರಾಜಶ್ಯಾಮಲ ಹೋಮ ಇದು ತುಂಬ ಒಳ್ಳೆಯದು. ಈ ಹೋಮ ಬಂದು ಈಗಿನ ಕಾಲದ್ದಲ್ಲ, ರಾಜರ ಕಾಲದಿಂದಲೂ ಬಂದಿರೋಂಥ ಹೋಮ, ದೇವಾನು ದೇವತೆಗಳು ರಾಜರ ಕಾಲದಿಂದ ಬಂದಿರೋಂಥ ಹೋಮ ಇದು. ಈ ಹೋಮ ಒಂದು ಸಾರಿ ಮಾಡಿಸಿದ್ರೆ ಸಾಕು, ಅವರ ಜೀವನ ಬಂದು ನಿಜವಾಗ್ಲೂ ಬದಲಾವಣೆ ಆಗುತ್ತೆ. 100%, 100% ಜೀವನ ಬದಲಾಗುತ್ತೆ. ಇದು ರಾಜಶ್ಯಾಮಲದ ವಿಶೇಷತೆ. ಸರ್ವೇ ಜನ ಸುಖಿನ ಭವಂತು, ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ರಿಗೂ ಆಯಮ್ಮ ಅನ್ನಪೂರ್ಣೇಶ್ವರಿ ದೇವಿ ಸಕಲೈಶ್ವರಗಳನ್ನು ಕರುಣಿಸಲಿ.
ನನ್ನ ಹೆಸರು ಸಹನಾ ಅಂತ. ನಾನು attivatta ಇದೇ ಊರು. ನಾನು ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ ಎವ್ರಿ ಫ್ರೈಡೆ ಬರ್ತೀನಿ.
ಇಲ್ಲಿ ತುಂಬ ನಮ್ಮ ಫ್ಯಾಮಿಲಿಗೆ ನನಗೆ ತುಂಬ ಒಳ್ಳೇದಾಗಿದೆ. ನಾನು ಕೇಳ್ಕೊಂಡಿರೋದೆಲ್ಲ ಎಲ್ಲಾನು ಈ ತಾಯಿ ನೆರವೇರಿಸ್ಕೊಟ್ಟಿದ್ದಾಳೆ. ಶುಕ್ರವಾರ ಹೊತ್ತು ಬೆಲ್ಲದ ದೀಪ ಹಚ್ತೀರಿ ಬಂದು ಡೈಲಿ ಶುಕ್ರವಾರ ಶುಕ್ರವಾರ. ನನ್ನ ತಂಗಿಗೆ, ನಮ್ಮ ಫ್ಯಾಮಿಲಿಯಲ್ಲಿ ಎಲ್ಲರಿಗೂ ಒಳ್ಳೇದಾಗಿದೆ. ಈ ದೇವಸ್ಥಾನದಲ್ಲಿ ಬಂದಾಗಿಂದ ನಮ್ಗೆ ತುಂಬ ತುಂಬಾನೇ ಒಳ್ಳೇದಾಗಿದೆ.
ನನ್ನ ಹೆಸರು ಶ್ರೀನಿಧಿ, ನಾನು ಹೊಸಕೋಟೆಯಿಂದ ಬಂದಿದ್ದೀನಿ. ನಾನು ಇಲ್ಲಿ 5 ಟೈಮ್ಸ್ ಬಂದಿದ್ದೀನಿ. ದೇವರ ಆಶೀರ್ವಾದದಿಂದ ಎಲ್ಲ ಒಳ್ಳೆಯದೇ ಆಗ್ತಿದೆ. ಮುಂಚೆ ಎಲ್ಲ ಹೊರನಾಡಿಗೆಲ್ಲ ಹೋಗಿ ಬರ್ತಿದ್ರಿ. ನಮ್ಮ ಮನೆಗೆ ಎಲ್ಲರಿಗೂ ಅನ್ನಪೂರ್ಣೇಶ್ವರಿ ಅಂದರೆ ತುಂಬ ಇಷ್ಟ. ನಮ್ಮ ಅಪ್ಪಗಾಗಲಿ ನಮ್ಮ ಅಮ್ಮಗಾಗಲಿ. ಹೊರನಾಡು ಹೋಗೋದು ತುಂಬ ದೂರ ಆಗುತ್ತೆ ಅಂತ ಇಲ್ಲಿ ಬಂದು 5 ಟೈಮ್ಸಿಂದ ಬರ್ತಿದ್ರಿ. ತುಂಬಾ ಒಳ್ಳೇದಾಗ್ತಿದೆ. ಮನೆಯಲ್ಲಿ ಮನಃಶಾಂತಿಯಿಂದ ಇದ್ದೀರಿ, ನೆಮ್ಮದಿಯಿಂದ ಇದ್ದೀರಿ. ಅಷ್ಟೆ.
ಅಂತ ಬಿಟ್ಟು ನಾವು ಹೊಸಕೋಟೆಯಿಂದ ಬರ್ತಾ ಇದ್ದೀರಿ. ನಮ್ಮ ಇಷ್ಟವಾದ ದೇವರು ಅನ್ನಪೂರ್ಣೇಶ್ವರಿ. ನಮಗೆ ತುಂಬ ಒಳ್ಳೆಯದಾಗಿದೆ ಇಲ್ಲಿ ಬಂದ ಮೇಲೆ. ಆಗಾಗ ಬರ್ತಾ ಇರ್ತೀರಿ ನಾವು. ಆ ಯಮ್ಮನ ನಮಗೆ ದೇವ್ರು ಒಳ್ಳೇದು ಮಾಡಲಿ. ನಾವು ಕರೆಕ್ಟಾಗಿ ಬರ್ತಾ ಇರ್ತೀರಿ ಅವಾಗವಾಗ. ನಾವು ಮಗುಗೆ ಒಳ್ಳೇದಾಗಲಿ ಅಂತ ಬಿಟ್ಟು ಬೆಲ್ಲದ ದೀಪ ಹಚ್ಚಬೇಕು ಅಂತಿದ್ರಿ. 5 ವಾರದಿಂದ ಹಚ್ತಾ ಇದ್ದೀರಿ. ಪರವಾಗಿಲ್ಲ ನಮಗೆ. ಅವಳ ಆರೋಗ್ಯನೂ ಚೆನ್ನಾಗಿದೆ. ಬಂದ ತಕ್ಷಣ ಸ್ವಲ್ಪ ನೆಮ್ಮದಿ, ಮನೆಯಲ್ಲಿ ಸ್ವಲ್ಪ ನೆಮ್ಮದಿಯಾಗಿದ್ದೀರಿ. ಆವಾಗವಾಗ ಜಗಳ ಅದು ಇದು ಆಗ್ತಾಯಿತ್ತು, ಸ್ವಲ್ಪ ಪರವಾಗಿಲ್ಲ ಈಗ ನೆಮ್ಮದಿಯಾಗಿದೆ.
ನನ್ನ ಹೆಸರು ಶ್ರೀನಿವಾಸ್ ಅಂತ. ನಮ್ಮದು ಹೊಸಕೋಟೆ. ಹೊಸಕೋಟೆಯಿಂದ ಬಂದೆ. ನಾವು ಇಲ್ಲಿ ಪಕ್ಕದಲ್ಲಿ ಜಮೀನು ತಗೊಂಡಿದ್ರಿ. ಜಮೀನು ತಗೊಂಡೋಗವಾಗ ನೋಡಿದ್ರಿ ಅಮ್ಮನ್ನ. ಸುಮಾರು ಒಂದು 2-3 ವರ್ಷದಿಂದ ಒಂದು ಬರ್ತಾಯಿದ್ದೆ, ಬಟ್ ನೋಡೋಕ್ಕಾಗಿರಲಿಲ್ಲ. ಹಿಂಗೆ ಒಂದು 15 ದಿವಸದಲ್ಲಿ ಬಂದೆ ದೇವಿ ಹತ್ರಗೆ. ದೇವಿ ಹತ್ರಕ್ಕೆ ಬಂದಾಗ ಏನೋ ನನಗೆ ಏನೋ ತಾಯಿ ಒಳ್ಳೆಯದು ಅನಿಸ್ತು. ಅದಕ್ಕೆ ಇವತ್ತು ಒಂದು ಬಂದು ಆ ಅಮ್ಮನಿಗೇನೋ ನನ್ನ ಕೈಯಲ್ಲಾಗಿದ್ದ ಸೇವೆ ಮಾಡಿ ಹೋಗ್ತಾಯಿದ್ದೀರಿ. ಆ ಅಮ್ಮನ ಕೃಪೆ ಎಲ್ಲಿದ್ದರೂ ಒಂದೇ ಅಲ್ವಾ? ಹೊರನಾಡಲ್ಲಿದ್ದರೂ ಅನ್ನಪೂರ್ಣೇಶ್ವರಿನೇ, ಮನೇಲಿದ್ದರೂ ಅನ್ನಪೂರ್ಣೇಶ್ವರಿನೇ, ದೇವಸ್ಥಾನದಲ್ಲಿದ್ದರೂ ಅನ್ನಪೂರ್ಣೇಶ್ವರಿನೇ. ಅದರಿಂದ ತಾಯಿ ಬಗ್ಗೆ ಏನು ಹೇಳೋಕ್ಕಾಗುತ್ತೆ? ಖುಷಿ ಆಗ್ತದೆ. ಏನೋ ನಮ್ಮ ಹಣೆ ಬರ ಐತೇನೋ, ನಾವು ಅದು ತಗೋಬೇಕು ಅಂದ್ಕೊಂಡಿರಲಿಲ್ಲ, ಬಟ್ ಏನೋ ಅಚಾನಕ್ ಆಯಿತು. ಬಟ್ ಈಗ ದೇವಿ ಇರೋದ್ರಿಂದ ನಮಗೂ ಒಂಥರ ಖುಷಿ, ನಮಗೂ ಏನು ಭಯ ಇರಲ್ಲ, ಎಲ್ಲ ಒಳ್ಳೆಯದಾಗುತ್ತೆ ಅನ್ನೋದೊಂದು ನಂಬಿಕೆ ಆ ತಾಯಿ ಹತ್ರ ಬಂದರೆ.
Please subscribe Bombat Kannadiga.
ನಮಸ್ಕಾರಂ ಕರೋಮಿ. ಜೈ ನಮಃ ಪಾರ್ವತೀಪತಿ ಹರ ಹರ ಮಹಾದೇವ. ಶಂಭೋ ನಮಃ ಪಾರ್ವತೀಪತಿ ಹರ ಹರ ಮಹಾದೇವ. ಶ್ರೀ ಅನ್ನಪೂರ್ಣೇಶ್ವರಿಗೆ ಜೈ. ಜೈ ಅನ್ನಪೂರ್ಣೇಶ್ವರಿಗೆ ಜೈ.